ಹಂತದಲ್ಲಿ ನಾವು ನಮ್ಮ ತಾಲೂಕಿನ ಕಪ್ಪಲ್ಮಡುಗು, ಅಲಂಗೂರು ಮತ್ತು ಅಂಬ್ಲಿಗಲ್ ಪಂಚಾಯತಿ, ಮೂರು ಪಂಚಾಯತಿ ಮಾತ್ರ ಸೇರಿಕೊಂಡು ನಾವು ಈ ಕಾರ್ಯಕ್ರಮವನ್ನು ರೂಪಿಸಿದ್ವಿ. ನಾವು ಲಾಸ್ಟ್ ಕಾರ್ಯಕ್ರಮ, ಎರಡನೇ ಕಾರ್ಯಕ್ರಮ ತಾಯ್ಲೂರಲ್ಲಿ ನಾಲ್ಕು ಪಂಚಾಯತಿಗಳು ಇಟ್ಕೊಂಡಿದ್ವು. ಅಲ್ಲಿ ತುಂಬ ಕ್ರೌಡ್ ಇತ್ತು. ಅದನ್ನು ನಿರ್ವಹಣೆ ಮಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ನಮ್ಮ ಎಲ್ಲ ಲೀಡರ್ ಮುಖಂಡರು ಸೇರಿಕೊಂಡು ಮೂರು ಪಂಚಾಯತಿ ಸಾಕು, ತುಂಬ ನಾವು ಅಚ್ಚುಕಟ್ಟಾಗಿ ಇದನ್ನು ನಿರ್ವಹಣೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಮಗೆ ಸಲಹೆ ಕೊಟ್ಟರು. ಆ ಸಲಹೆ ಮೇರೆಗೆ ಇವತ್ತು ನಾವು ನಮ್ಮ ಎಲ್ಲ ಈ ಮೂರು ಪಂಚಾಯತಿಯ ಎಲ್ಲ ಮುಖಂಡರು ಎಲ್ಲರೂ ಸಹಕಾರ ತಗೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ವಿಶೇಷವಾಗಿ ನಮ್ಮ ಮಲ್ಲಿಕಾರ್ಜುನ ರೆಡ್ಡಿಗೆ ಇದರ ಜವಾಬ್ದಾರಿಯನ್ನು ವಹಿಸಿದರು. ಅವರು, ಅವ್ರ ಸಂಗಡಿಗರು ಎಲ್ಲರೂ ಎಲ್ಲ ಅವ್ರ ಜೊತೆಯಲ್ಲಿ ಸೇರಿಕೊಂಡು ಒಂದು ಹತ್ತಾರು ಜನ ಎಲ್ಲರೂ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ನಮ್ಗೆ ಅಚ್ಚುಕಟ್ಟಾಗಿ ಎಲ್ಲಿ ಒಂದೇ ಒಂದೇ ಒಂದು ಪಿನ್ ಡ್ರಾಪ್ ಅಷ್ಟು ನಮಗೇನು ತೊಂದರೆ ಇಲ್ಲದೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಟ್ಟಿದ್ದಾರೆ. ನಮಗೆ ನಿರೀಕ್ಷೆ ಮೀರಿ ಕೂಡ ಇವತ್ತು ಇವತ್ತು ಜನ ನಮಗೆ ಅಕ್ಕ ತಂಗಿಯರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ನಮ್ಗೆ ಇಷ್ಟ. ಈಗ ದೀರ್ಘ ಸುಮಂಗಲಿ ಭವ ಅನ್ನುವ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿದ್ದೀವಿ. ಇದು ನಮ್ಮ ಭಾರತದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವ ಹಾಗೆ ನಾವು ಪುರಾತನ ಕಾಲದಿಂದಲೂ ಕೂಡ ನಾವು ಹೆಣ್ಣು ಮಕ್ಕಳಿಗೆ ಗೌರವ ಕೊಟ್ಟು ಕೊಟ್ಕೊಂಡು ಬಂದಿದ್ದೀವಿ. ಅದೇ ರೀತಿ ನಾವು ಇವತ್ತು ಅವರಿಗೆ ಗೌರವ ಕೊಟ್ಟು ಅವರಿಗೆ ಉನ್ನತ ಸ್ಥಾನವನ್ನು ನೀಡಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವ್ರನ್ನ ಮುಂದೆ ಇಟ್ಟು ಒಂದು ಗೌರವ ಸ್ಥಾನವನ್ನು ರೂಪಿಸೋಕ್ಕೆ ಈ ಕಾರ್ಯಕ್ರಮವನ್ನು ನಾನು ಆಯೋಜನೆ ಮಾಡಿದ್ದೀನಿ. ಎರಡನೇ ಕಾರ್ಯಕ್ರಮ ಒಂದು ಮಾತೃದೇವ ಕಾರ್ಯಕ್ರಮ. ಈ ಮಾತೃದೇವ ಕಾರ್ಯಕ್ರಮ ಶ್ರೀಮಂತ ಕಾರ್ಯಕ್ರಮದ ಜೊತೆಗೆ ನಾವು ಸುಮಾರು ಜಾಲಪ್ಪ ಹಾಸ್ಪಿಟ್ಲಲ್ಲಿ ಈಗ ಈಗಾಗಲೇ ನಾವು ಮಾತುಕತೆ ಮಾಡಿದ್ದೀವಿ. ಇಪ್ಪತ್ತಕ್ಕಿಂತ ಹೆಚ್ಚು ಡಾಕ್ಟರ್ಸು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂತಾರೆ. ಆ ಡಾಕ್ಟರ್ಸು ಆ ಹೆಣ್ಣು ಮಗು ಗರ್ಭಿಣಿ ಆದಾಗ ಮೊದಲನೇ ತಿಂಗಳಿಂದ ಯಾವ ರೀತಿ ಪೌಷ್ಟಿಕ ಆಹಾರ ತಗೋಬೇಕು, ಅವರು ಪ್ರತಿನಿತ್ಯನೂ ಯಾವ ರೀತಿ ಇರಬೇಕು, ಆ ಮಗುವನ್ನ ಯಾವ ರೀತಿ ಆರೈಕೆ ಮಾಡಬೇಕು, ಆಮೇಲೆ ಡೆಲಿವರಿ ಆದ ಮೇಲೆ ಆ ಮಗುವಿನಾಗೆ ಯಾವ ರೀತಿ ಆರೈಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಡಾಕ್ಟರ್ಸ್ನಿಂದ ಸಲಹೆಗಳನ್ನು ನೀಡುವ ನೀಡಿ ಆಮೇಲೆ ಯಾರಾದರೂ ಬಡವರು ಇರ್ತಾರೆ, ಕೆಲವರಿಗೆ ಏನಾದರೂ ಏನೋ ಡೆಲಿವರಿ ಟೈಮಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗುವ ಸಂದರ್ಭಗಳು, ತೊಂದರೆ ಆಗುವ ಸಂದರ್ಭಗಳು, ಆಮೇಲೆ ಆ ಥರ ಇರುವ ಚಾನ್ಸಸ್ ಇರ್ತವೆ. ಅಂಥವರಿಗೆ ಸಲಹೆ ನೀಡುವುದರ ಜೊತೆಗೆ ಮೊದಲನೇ ತಿಂಗಳಿಂದ ಸೇರಿ ಎಲ್ಲ ವೆಚ್ಚವನ್ನು ಜಾಲಪ್ಪ ಹಾಸ್ಪಿಟ್ಲಿಂದ ಭರಿಸ್ಕೊಳ್ಳುವ ಥರ, ಆಮೇಲೆ ಅಲ್ಲೇ ಡೆಲಿವರಿಗೆ ಏನಾದರೂ ಆಪ ಏನು ಆಪರೇಷನ್ಸು ಇನ್ನೇನಾದರೂ ತೊಂದರೆಗಳಿದ್ರೆ ಅವರೇ ಫ್ರೀ ವೆಚ್ಚದಲ್ಲಿ ಯಾವುದೇ ಹಣ ಇಲ್ಲದೆ ಟ್ರೀಟ್ಮೆಂಟ್ ಮಾಡೋ ಥರ ಡಾಕ್ಟರ್ಸು, ಆ ಥರ ನಮ್ಮ ಪಕ್ಷದ ಮುಖಂಡರು ಬೆಂಬಲದೊಂದಿಗೆ ಈ ಕಾರ್ಯಕ್ರಮವನ್ನು ರೂಪಿಸಲು ನಾವು ಆಯೋಜನೆ ಮಾಡಿಕೊಂಡಿದ್ದೀವಿ. ಮೂರನೇ ಕಾರ್ಯಕ್ರಮ ಆಚಾರ್ಯ ದೇವೋಭವ ಕಾರ್ಯಕ್ರಮ. ಈ ಆಚಾರ್ಯ ದೇವೋಭವ ಕಾರ್ಯಕ್ರಮ ಅಂದರೆ ತಂದೆ ತಾಯಿ ಬಿಟ್ಟರೆ ನಾವು ನಮ್ಮ ಜೊತೆಗೆ ನೀವು ಸೇರಿ ಇಲ್ಲಿರೋರು ಎಲ್ಲರೂ ಸೇರಿಕೊಂಡು ತಂದೆ ತಾಯಿ ಬಿಟ್ಟರೆ ಒಂದು ಒಳ್ಳೆ ದಾರಿ ನಡಿಬೇಕಾದರೆ ಗುರುಗಳು ತುಂಬ ಇಂಪಾರ್ಟೆಂಟ್ ಅಲ್ವಾ? ನಾವು ನಮ್ಮ ಮಕ್ಕಳು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೂ ಗುರುಗಳ ಪಾತ್ರ ತುಂಬ ಮಹತ್ವವಾಗಿ ಇರುತ್ತದೆ. ಅದರಿಂದ ಅವರಿಗೆ ಮತ್ತು ಅವ್ರ ಕುಟುಂಬವನ್ನು ಗೌರವಿಸುವ ದೃಷ್ಟಿಯಿಂದ ಅವರಿಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂದ್ಕೊಂಡಿದ್ದೀವಿ. ಅದನ್ನು ರೂಪುರೇಷೆಗಳನ್ನು ನಮ್ಮ ತಾಲೂಕಿನ ಎಲ್ಲ ಮುಖಂಡರು ಎಲ್ಲನ್ನು ಕೇಳಿಕೊಂಡು ಆ ರೂಪುರೇಷೆಗಳನ್ನು ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸಲು ಬಯಸ್ತೀನಿ. ಕಾರ್ಯಕ್ರಮ ನಾಲ್ಕನೇ ಕಾರ್ಯಕ್ರಮ ಕೂಡ ಅಷ್ಟೇ ನೋಡಿ. ಈಗ ಇವತ್ತು ಈ ಕಾರ್ಯಕ್ರಮ ನಡೆದಿದೆ, ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮ ನಡೆದಿದೆ. ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮ ನಡಿಬೇಕಾದ್ರೂ ಸರ್ಕಾರದಿಂದ ಸಪೋರ್ಟ್ ಮಾಡಬೇಕಾಗತ್ತೆ, ಕೆಲವು ಡಿಪಾರ್ಟ್ಮೆಂಟ್ಗಳು ಸಪೋರ್ಟ್ ಮಾಡಬೇಕಾಗತ್ತೆ. ಪ್ರತಿನಿತ್ಯನೂ ದೈನಂದಿನ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಸರ್ಕಾರದಿಂದ ಕೆಲಸ ಮಾಡೋರು ಅಂದರೆ ಪಬ್ಲಿಕ್ ಸರ್ವಿಸ್ ರಿಲೇಶನ್ಶಿಪ್ ಯಾರು ಇರ್ತಾರೆ ಅವರು ಎಲ್ಲರೂ ಸಪೋರ್ಟ್ ಮಾಡಿದರೆ ಮಾತ್ರ ನಾವು ದೈನಂದಿನ ಜೀವನದಲ್ಲಿ ನಾವು ಜೀವನ ಮಾಡೋಕ್ಕಾಗುತ್ತೆ. ಅದರಿಂದ ಸರ್ಕಾರದ ಪಿ ಒನ್ನಿಂದ ಹಿಡ್ಕೊಂಡು ಹೈಯರ್ ಡಿಪಾರ್ಟ್ಮೆಂಟ್ ಏನಿದೆಯೋ ಎಲ್ಲರನ್ನೂ ಸೇರಿಕೊಂಡು ಅವರಿಗೆ ಗೌರವಿಸುವ ದೃಷ್ಟಿಯಿಂದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದ ರೂಪುರೇಷೆಗಳು ಕೂಡ ಮುಂದಿನ ದಿನಗಳಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಕಾರ್ಯಕ್ರಮ ಐದನೇ ಕಾರ್ಯಕ್ರಮ ಈಗ ಈಗಾಗಲೇ ಪೊಲೀಸ್ ಡಿಪಾರ್ಟ್ಮೆಂಟ್ ಡಿಸೆಂಬರ್ ಒಂದರಿಂದ ಹೆಲ್ಮೆಟ್ ಕಡ್ಡಾಯಗೊಳಿಸಬೇಕಂತ ಇದೆ. ಹೆಲ್ಮೆಟ್ ಕಡ್ಡಾಯ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈಗ ಯೂತ್ಸು ಕೆಲವರಿಗೆ ಏನೋ ಹೋಗ್ತಾ ಇರ್ತಾರೆ, ಅವ್ರಿಗೆ ಪಾಪ ಗೊತ್ತಿಲ್ಲ ಏನೋ ಹೆಲ್ಮೆಟ್ ಎಷ್ಟು ನಮಗೆ ಉಪಯೋಗ ಆಗುತ್ತೆ ಅಂತ ಗೊತ್ತಿಲ್ಲ. ಅನಾಹುತಗಳು ಆದ್ರೂ ಅದರಿಂದ ಪ್ರಾಣಾಪಾಯದಿಂದ ತಪ್ಪಿಸ್ಕೊಳ್ಳುವ ಒಂದು ಉಪಾಯಕ್ಕೋಸ್ಕರ ಹೆಲ್ಪ್ ಆಗಲಿ ಅನ್ನೋ ಉದ್ದೇ ಉದ್ದೇಶದಿಂದ ಈಗ ನಮ್ಮ ಸರ್ಕಾರದಿಂದ, ನಮ್ಮ ಪೊಲೀಸ್ ಇಲಾಖೆಯಿಂದ ಹೆಲ್ಮೆಟ್ ಕಡ್ಡಾಯಗೊಳಿಸಿದ್ದಾರೆ. ಆದರೆ ಒಬ್ಬ ಮನುಷ್ಯ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅವರು ಸಾಯುವುದೆಲ್ಲ ಇಂಪಾರ್ಟೆಂಟು, ಅವರು ಫ್ಯಾಮಿಲಿ ಎಷ್ಟು ಸಫರ್ ಆಗಿರ್ತಾರೆ, ಎಷ್ಟು ಎಷ್ಟು ಸಫರ್ ಆಗ್ತಾರೆ ಅನ್ನೋದು, ಅವ್ರನ್ನ ನಂಬಿಕೊಂಡು ಅವ್ರ ಕುಟುಂಬದವರು ಎಷ್ಟು ಸಫರ್ ಆಗ್ತಾರೆ ಅನ್ನೋದು ಇಂಪಾರ್ಟೆಂಟು. ಆ ನಿಟ್ಟಿನಲ್ಲಿ ನಾವು ಇವತ್ತು ನಾನು ಎಲ್ಲ ಮುಖಂಡರ ಜೊತೆಲಿ ಮಾತಾಡಿ ಈ ಹೆಲ್ಮೆಟ್ ಕಾರ್ಯಕ್ರಮವನ್ನು ನಾವು ವಿತರಣೆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೋಬೇಕು ಅನ್ಕೊಂಡು ಪ್ಲಾನ್ ಮಾಡ್ಕೊಂಡಿದ್ದೀವಿ. ಅದು ಆ ಕಾರ್ಯಕ್ರಮ ಆದಷ್ಟು ನಾವು ನೇತಾಜಿ ಗ್ರೌಂಡಲ್ಲಿ ಮಾಡ್ಬೇಕಂತ ನಮ್ಮ ಆ ಆಲೋಚನೆ ಇದೆ. ನೋಡೋಣ, ಅದು ನಿಮ್ಮ ಸಲಹೆ ಮತ್ತು ನಮ್ಮ ಮುಖಂಡರ ಸಲಹೆ ಮುಂದಿನ ದಿನಗಳಲ್ಲಿ ಯಾವ ಥರ ಆಗುತ್ತೆ ಅಂತ ನೋಡಿಕೊಂಡು ನೆಕ್ಸ್ಟ್ ಮಂತು ನಾವು ಡಿಸೆಂಬರಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಂತ ನನ್ನ ಉದ್ದೇಶ ಇದೆ. ಅದನ್ನು ನೆಕ್ಸ್ಟು ನಾನು ಪತ್ರಿಕಾಗೋಷ್ಠಿ ಕರೀತೀನಿ, ಆ ಸಂದರ್ಭದಲ್ಲಿ ದಿನಾಂಕವನ್ನು ನಿಗದಿಪಡಿಸ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಬಯಸ್ತೀನಿ.